ಅಲ್ಲ, ಅವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಅನ್ನೋದು ಅವ್ರಿಗೆ ಗೊತ್ತಿದೆ. ಅವ್ರು ಮಾಡಿ ತಪ್ಪು ಮಾಡಿದ್ದಾರೆ. ಅವರಿಗೆ ಪೊಲಿಟಿಕಲ್ ಒಂದು ಇದು ಬೇಕಾಗಿದೆ, ಏನೋ ಇದರಿಂದ ಪೊಲಿಟಿಕ್ಸ್ ಮಾಡೋದು ಬೇಕಾಗಿದೆ ಹೊರತಾಗಿ ನ್ಯಾಯ ಕೊಡಿಸೋದು ಬೇಕಾಗಿಲ್ಲ. ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವ್ರ ಸ್ಟೇಟ್ಮೆಂಟ್ ನಾನು ಓದಿದ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವ್ರದ್ದು ತನಿಖೆ ಆಗಲೇಬೇಕು, ಕಠಿಣ ಕಠಿಣ ಕಠಿಣದಲ್ಲಿ ಕಠಿಣವಾದಂಥ ಶಿಕ್ಷೆ ಆಗಬೇಕು. ಆದರೆ ರೇವಣ್ಣವರ ಅರೆಸ್ಟದ ವಿಷಯದಲ್ಲಿ ಏನೇನಾಗಿದೆ ನೋಡಿದ್ದೀವಿ. ಮತ್ತು ನಾನು ಮುಖ್ಯಮಂತ್ರಿ ಕೇಳ್ತೇನೆ ಇವತ್ತು, ನಿಮಗೊಂದು ಸ್ವಲ್ಪ ಆದರೂ ಧೈರ್ಯ, ನೈತಿಕ ಧೈರ್ಯ ಇದ್ದರೆ, ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತೇನೆ, ನೀವು ಉತ್ತರ ಕೊಡಿ. ಇಪ್ಪತ್ತೊಂದಕ್ಕೆ ಕ್ಲಿಪ್ಪಿಂಗ್ ಹೊರಗೆ ಬಂದದ್ದು, ಇಲ್ಲಿ ಅಲ್ಲಿ ದೂರದ ಹಾಸನ ಮಂಡ್ಯದಿಂದ ಶುರುವಾದಂಥದ್ದು, ದೂರದ ಹುಬ್ಬಳ್ಳಿ ಧಾರವಾಡದಲ್ಲಿ ಕೂಡ ಅನೇಕರು ಕ್ಲಿಪ್ಪಿಂಗ್ ನೋಡಿದ್ದಾರೆ. ನೀವು ಇಪ್ಪತ್ತೆರಡನೇ ತಾರೀಕು ಯಾಕೆ ಫೈಲ್ ಮಾಡಲಿಲ್ಲ ಎಫ್ ಐ ಆರ್? ಅವ್ನು ಯಾಕೆ ಡಿಟೈನ್ ಮಾಡಲಿಲ್ಲ? ಪ್ರಜ್ವಲ್ ಅವ್ರನ್ನ ಯಾಕೆ ಪ್ರಜ್ವಲ್ ಅವ್ರನ್ನ ಯಾಕೆ ಡಿಟೈನ್